ಸಿಎಂ ಬುಡದಿಗೆ ಮೂಡ, ಸಿಎಂ ಬುಡದಿಗೆ ಮೂಡ, ಕಾಂಗ್ರೆಸ್ ಸರ್ಕಾರ ಬೋಡ, ಕಾಂಗ್ರೆಸ್ ಸರ್ಕಾರ ನನಲ ಬೋಡ. ನಮ್ಮ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಸರ್ಕಾರದ ವಿರುದ್ಧ ಈ ಧರಣಿ ಸತ್ಯಾಗ್ರಹದಲ್ಲಿ ಕಾರ್ಕಳ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಹಾಗೂ ಕಾಂಗ್ರೆಸ್ ಕಳೆದ ಸರ್ಕಾರದ ನಿಕಟಪೂರ್ವ ಸಚಿವರಾದಂಥ ವಿ ಸುನಿಲ್ ಕುಮಾರ್ನವರು ಆಗಮಿಸ್ತಾರೆ. ಅವರು ನಮ್ಮನ್ನುದ್ದೇಶಿಸಿ ಮಾತನಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ ಹಿರಿಯರಾದಂತಹ ಬೋಳ ಪ್ರಭಾಕರ್ ಕಾಮತ್ರೆ, ಎಲ್ಲ ಕಾರ್ಯಕರ್ತ ಸ್ನೇಹಿತರೆ, ಇವತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ 399 ಸ್ಥಳಗಳಲ್ಲಿ ಏಕಕಾಲದಲ್ಲಿ ಈ ರೀತಿಯಾದಂತಹ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ ಬಹುಶಃ ಇಷ್ಟು ಸ್ಥಳಗಳಲ್ಲಿ ಏಕಕಾಲದಲ್ಲಿ ಪ್ರತಿಭಟನೆ ನಡೀತಾ ಇರುವಂಥದ್ದು ಒಂದು ಹೊಸ ರೀತಿಯಾದಂತಹ ವಿನೂತನ ಪ್ರತಿಭಟನೆ. ಅಂದ್ರೆ ಸರ್ಕಾರದ ವಿರುದ್ಧ ಗ್ರಾಮ ಗ್ರಾಮಗಳಲ್ಲಿ ಜನ ಆಕ್ರೋಶಿತಗೊಂಡಿದ್ದಾರೆ. 2 ವರ್ಷ ಆಯಿತು ಈ ಸರ್ಕಾರ ಅಧಿಕಾರಕ್ಕೆ ಬಂದು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ 2 ವರ್ಷಗಳು ಪೂರ್ಣಗೊಳಿಸಿದ್ರು. ಸಂಪೂರ್ಣವಾಗಿ ಜನಹಿತವನ್ನ ಮರೆತಂತ ಸರ್ಕಾರ ಯೋಜನೆಗಳ ಮುಖಾಂತರ ಜನರ ಹಿತವನ್ನ ಕಾಪಾಡ್ಕೋಬೇಕಾದಂತ ಸರ್ಕಾರ ಸಂಪೂರ್ಣವಾಗಿ ಜನವಿರೋಧಿಯಾದಂಥ ನಿಲುವುಗಳನ್ನ ಈ ಸರ್ಕಾರ ತೆಗೆದುಕೊಂಡಿದೆ. ಬಹಳ ಆಕ್ರೋಶ ವ್ಯಕ್ತ ಆಗ್ತಾ ಇರುವಂಥದ್ದು ಪಿಂಚಣಿ ಯೋಜನೆಗಳನ್ನ ಈ ಸರ್ಕಾರ ರದ್ದು ಮಾಡಲಿಕ್ಕೆ ಹೊರಟಿರೋದು. 60 ವರ್ಷ ದಾಟಿದಂತ ವೃದ್ಧರಿಗೆ ಬಿಜೆಪಿಯ ಕಾಲಘಟ್ಟದಲ್ಲಿ ಸಂಧ್ಯಾ ಸುರಕ್ಷಾ ಅನ್ನುವಂಥ ಯೋಜನೆಯನ್ನು ನಾವು ಜಾರಿಗೆ ತಂದಿದ್ವಿ. ತಿಂಗಳಿಗೆ 400 ರೂಪಾಯಿಯನ್ನ ನಮ್ಮ ಬಿಜೆಪಿ ಸರ್ಕಾರದ ಕಾಲದಲ್ಲಿ ಕೊಡ್ತಾ ಇದ್ವಿ. ಕಾಲ ಕಾಲಕ್ಕೆ ಅದು 1000 ರೂಪಾಯಿಗೆ ಬಂದು ನಿಲ್ತು. ರದ್ದು ಮಾಡ್ತಾ ಇದೆ. ಎಷ್ಟು ರದ್ದು ಮಾಡ್ತಾ ಇದೆ ಅಂತ ಕೇಳಿದ್ರೆ 21 ಲಕ್ಷ ಜನರದ್ದು ರದ್ದು ಮಾಡ್ತಾ ಇದೆ. ಕಾರ್ಕಳದಲ್ಲಿ ವೃದ್ಧಾಪ್ಯ ವೇತನ 3000 ರದ್ದಾಗ್ತಾ ಇದೆ. ಸಂಧ್ಯಾ ಸುರಕ್ಷಾ 3600 ಜನರದ್ದು ರದ್ದಾಗ್ತಾ ಇದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಂಧ್ಯಾ ಸುರಕ್ಷಾ, ವೃದ್ಧಾಪ್ಯ ವೇತನ ರದ್ದಾದ್ರೆ ಆ 1000 ರೂಪಾಯಿಂದನೇ ಬದುಕ್ತಾ ಇದ್ದಂತ ಹಿರಿಯರಿಗೆ ಪರಿಸ್ಥಿತಿ ಏನಾಗಬೇಕು? ಆ ಹಣದಿಂದ ಔಷಧೋಪಚಾರಗಳನ್ನ, ದಿನನಿತ್ಯದ ಚಟುವಟಿಕೆಯನ್ನ ಭರಿಸ್ತಾ ಇದ್ದಂತ ಹಿರಿಯರ ಪರಿಸ್ಥಿತಿ ಏನಾಗಬೇಡ? ಇವತ್ತು ಸರ್ಕಾರ ಎಲ್ಲರ ಜೇಬಿಗೆ ಕತ್ತರಿ ಹಾಕಿದ್ದಾಯ್ತು. ಎರಡನೇದು, ಗ್ರಾಮ ಪಂಚಾಯಿತಿಗಳಲ್ಲಿ ಆಶ್ರಯ ಮನೆಗಳು ಬರಲೇ ಇಲ್ಲ 2 ವರ್ಷದಿಂದ.
1,20,000 ರೂಪಾಯಿಯನ್ನ ಸರ್ಕಾರ ಕೊಡ್ತಾ ಇತ್ತು ಮೊದಲಿನ ಕಾಲದಲ್ಲಿ. ಈ ಸರ್ಕಾರ ಬಂದು 2 ವರ್ಷ ಆದರೂ ಕೂಡ ಒಂದೇ ಒಂದು ಮನೆಯನ್ನ ಕೊಡ್ಲಿಲ್ಲ. ಈಗ ಕಾಂಗ್ರೆಸ್ ಶಾಸಕರೇ ಹೇಳ್ತಾ ಇದ್ದಾರೆ, ಆಶ್ರಯ ಮನೆ ತೆಗೆದುಕೊಳ್ಬೇಕು ಅಂತ ಆದ್ರೆ ದುಡ್ಡು ಕೊಡಬೇಕಾಗಿದೆ ಅಂತ. ಶಾಸಕರು ಹೇಳಿದ್ದಾರೆ, ನನ್ನ ಕ್ಷೇತ್ರಕ್ಕೆ ಇವತ್ತು ಮನೆ ಕೊಡ್ಬೇಕಾದ್ರೆ ನಾನು ದುಡ್ಡು ಕೊಟ್ಟು ತೆಗೆದುಕೊಂಡು ಬಂದೆ ಎನ್ನುವಂತ ಪರಿಸ್ಥಿತಿಯನ್ನ ಕಾಂಗ್ರೆಸ್ಸಿನ ಶಾಸಕರು ಹೇಳುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇನ್ನು 9 and 11 ಸಮಸ್ಯೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಗ್ರಾಮ ಪಂಚಾಯಿತಿಗಳಲ್ಲಿ ಅಧಿಕಾರವನ್ನ ಕೊಟ್ಟಿತ್ತು ಬಿಜೆಪಿ ಕಾಲದಲ್ಲಿ. ಈ ಸರ್ಕಾರ ಅದನ್ನ ಪ್ರಾಧಿಕಾರಕ್ಕೆ ತೆಗೆದುಕೊಂಡು ಹೋಗಿದೆ. ಇವತ್ತು ಯಾರೋ ಒಬ್ಬ ಗ್ರಾಮ ಪಂಚಾಯಿತಿಗಳಲ್ಲಿ ಮನೆ ಕಟ್ಟಬೇಕು ಅಂತಂದ್ರೆ ಆ 9 and 11 ಸಮಸ್ಯೆಯನ್ನ ಪರಿಹಾರ ಮಾಡಬೇಕಾದ್ರೆ ಇಡೀ ಕಾರ್ಕಳದ ಜನ ಕಾಪು ಪ್ರಾಧಿಕಾರಕ್ಕೆ ಹೋಗ್ಬೇಕಾದಂತ ಬದಲಾವಣೆಯನ್ನ ಈ ಸರ್ಕಾರ ತಂದಿಟ್ಟಿದೆ. ಇದರ ಪರಿಣಾಮವಾಗಿ ಯಾರೂ ಮನೆ ಕಟ್ಟುವಂತ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ. ಕೆಂಪು ಕಲ್ಲು ಸಿಗ್ತಾ ಇಲ್ಲ, ಕಲ್ಲು ಸಿಗ್ತಾ ಇಲ್ಲ, ಮರಳು ಸಿಗ್ತಾ ಇಲ್ಲ. ಜನ ಇವತ್ತು ಉದ್ಯೋಗ ಇಲ್ಲದಂತೆ ನಿರುದ್ಯೋಗಿಗಳಾಗಿ ಬದುಕ್ತಾ ಇದ್ದಾರೆ. 6-6 ತಿಂಗಳಾಯ್ತು. ಇಷ್ಟೆಲ್ಲ ಅವಾಂತರಗಳಾಗಿದ್ರು ಕೂಡ ಸರ್ಕಾರ ಇವತ್ತು ಸ್ಪಂದನೆಯನ್ನ ಕೊಡ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಇವತ್ತು ಈ ಪ್ರತಿಭಟನೆಯನ್ನ ಇವತ್ತು ನಾವು ಆರಂಭ ಮಾಡ್ತಾ ಇದ್ದೇವೆ. ಬಂಧುಗಳೇ, ಈ ಸರ್ಕಾರ ಬಂದ ನಂತರ ಎಷ್ಟು ಹಗರಣಗಳು, ವಾಲ್ಮೀಕಿ ನಿಗಮದಲ್ಲಿ ಆದಂತಹ ಹಗರಣ, ಮೂಡಾ ನಿಗಮದಲ್ಲಿ ಮೂಡಾ ಸೈಟ್ನಲ್ಲಿ ಆದಂತಹ ಹಗರಣ, ಅಬ್ಕಾರಿ ಇಲಾಖೆಯಲ್ಲಿ ನಡೆದಂತಹ ಹಗರಣ, ವಕ್ಫ್ ಇಲಾಖೆಯಲ್ಲಿ ಆದಂತಹ ಅವಾಂತರಗಳು, ಇವತ್ತು ಆಶ್ರಯ ಮನೆಯಲ್ಲಿ ನಡೀತಾ ಇರುವಂತಹ ಹಗರಣ, ಮೊನ್ನೆ ಮೊನ್ನೆ ಕಾಲ್ ತುಳಿದಕ್ಕೆ 11 ಜನ ಸತ್ತಂತ ಅಮಾಯಕರು ಸತ್ತಂತ ಪರಿಸ್ಥಿತಿ, ಸ್ಮಾರ್ಟ್ ಮೀಟರ್ ನಡೆದಂತಹ ಹಗರಣಗಳು, ಎಲ್ಲ ರೀತಿಯಾದಂತಹ ಹಗರಣಗಳನ್ನು ಈ ಸರ್ಕಾರ ಮಾಡ್ತಾ ಇದ್ರು ಕೂಡ ಸಿದ್ದರಾಮಯ್ಯ ಇವತ್ತು ಮಾತಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕೆ ಅಂದ್ರೆ ಅವರೇ 60% ಕಮಿಷನ್ಗೆ ಇವತ್ತು ಬಲಿಯಾಗಿದ್ದಾರೆ. ಸರ್ಕಾರವೇ ಇವತ್ತು 60% ಸರ್ಕಾರ ಅನ್ನುವಷ್ಟರ ಮಟ್ಟಿಗೆ ಬೆಳೆದು ನಿಂತಿದೆ. ಈ ಹಿನ್ನೆಲೆಯಲ್ಲಿ ಇವತ್ತಿನಿಂದ ಗ್ರಾಮ ಪಂಚಾಯಿತಿಗಳಲ್ಲಿ ಹೋರಾಟ ಆರಂಭ ಆಗಿದೆ. ಈ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಮುಂದುವರ್ಸೋಣ. ನಮ್ಮ ಬೇಡಿಕೆಗಳು ಈಡೇರಿಸುವ ತನಕ ಈ ಹೋರಾಟವನ್ನ ಮಾಡೋಣ. ಇವತ್ತು ಸಂತೋಷ ಏನು ಅಂತ ಕೇಳಿದ್ರೆ, ಏಕಕಾಲದಲ್ಲಿ 399 ಜಾಗಗಳಲ್ಲಿ ಪ್ರತಿಭಟನೆ ಅಂತಂದ್ರೆ ಸಾಮಾನ್ಯ ಸಂಗತಿ ಅಲ್ಲ. ನಾನು 5-6 ಕಡೆಗಳಲ್ಲಿ ಹೋಗಿ ಬಂದಿದ್ದೇನೆ. ಎಲ್ಲ ಕಡೆಗಳಲ್ಲಿ ಒಂದು ಒಳ್ಳೆಯ ವಾತಾವರಣದಲ್ಲಿ ಜನ ಇವತ್ತು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹೋರಾಟವನ್ನು ಇನ್ನಷ್ಟು ಮುಂದುವರಿಸಬೇಕು. ಇದಕ್ಕೆ ನಾವೆಲ್ಲರೂ ಕೂಡ ಸಿದ್ಧರಾಗೋಣ ಅನ್ನುವಂಥ ವಿನಂತಿಯನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಜನವಿರೋಧಿ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.